Hunsure ತಾಲೂಕಿನ ಹನಗೋಡು ಪ್ರೌಢಶಾಲೆಯಲ್ಲಿ ಒಂದು ತಿಂಗಳು ಮೊಟ್ಟೆ ನೀಡಿಲ್ಲ ಎಂದು ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಶಾಲೆಗೆ ಭೇಟಿ ನೀಡಿ ಶಿಕ್ಷಕ ಸಂತೋಷ್ ಕುಮಾರ್ ಅವರಿಗೆ ನೋಟಿಸ್ ನೀಡಲಾಗಿದೆ. ಜೊತೆಗೆ ಈ ಸಂಬಂಧ ಜಿಲ್ಲಾ ಪಂಚಾಯಿತಿ ಸಿಒ ಹಾಗೂ ಡಿಡಿಪಿಐ ರವರಿಗೆ ವರದಿ ನೀಡಲಾಗಿದೆ ಎಂದು ಅವರು ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಆಡಳಿತಾಧಿಕಾರಿ ಸಿದ್ದಗಂಗಮ್ಮ, ಇಒ ಹೊಂಗಯ್ಯ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಇವರೇ ಕೊಡೋದು, ನೀವೇ ಕೊಡೋದು.
ನಿಮ್ಗೂ ಗೊತ್ತಿಲ್ಲ?
ಇಬ್ರು ಹೋಗಿದ್ರು ಸರ್, ಇಬ್ರು ಜಂಟಿಯಾಗಿ.
ಅಲ್ಲ, ಒಂದ್ ತಿಂಗಳೆಲ್ಲ ಕೊಡದೇ ಇದ್ದ ಗಮನಿಸಲ್ಲ ಅಂತಂದ್ರೆ ಅದೇನಾಗ್ತದೆ?
ಸರ್, ಒಂದು ವಾರ ಅಂತ ಹೇಳಿದ್ದಾರೆ. ಇಲ್ಲಿ ಮಕ್ಕಳು ವಿಚಾರಿಸಿದ್ದೀವಿ ಮತ್ತು ಅಡುಗೆಯವ್ರು ವಿಚಾರಿಸಿದ್ದೀವಿ. ಒಂದು ವಾರ ಮೊಟ್ಟೆ, ಒಂದು ವಾರ ಬಾಳೆಹಣ್ಣು ಅಂತ ಅವ್ರು ಹೇಳಿದ್ದಾರೆ.
ಇಲ್ಲ ಸರ್.
ಆದರೆ ಆ ಥರ ತೀರ್ಮಾನ ಮಾಡ್ಕೊಳ್ಳಿಕ್ಕೆ ನಿಯಮದಲ್ಲಿ ಅವಕಾಶ ಇಲ್ಲ.
ಬಾಳೆಹಣ್ಣು ಬೇಕಾದ್ರೆ ನಾವು ಹೇಳ್ತೀವಿ.
ಮಾನ್ಯ ಆಯುಕ್ತರ ಆದೇಶದಲ್ಲಿರೋದು ಪ್ರತಿದಿನನೂ ಮೊಟ್ಟೆ ಕೊಡಬೇಕು, ಪ್ರತಿದಿನ ಬಾಳೆಹಣ್ಣು ಕೊಡಬೇಕು ಅಂತ ಇದೆ.
ಮೊಟ್ಟೆ ತಿಂದಿದ್ದವ್ರಿಗೆ ಬಾಳೆಹಣ್ಣು ಅಥವಾ
ಇಲ್ಲ ಇಲ್ಲ, ಹಂಗಲ್ಲ. ಚಿಕ್ಕಿ ಇಲ್ಲ, ಚಿಕ್ಕಿ ನಿಂತಿತ್ತು ಸರ್.
ಮೊಟ್ಟೆ ಪ್ಲಸ್ ಬಾಳೆಹಣ್ಣು ಎರಡೂ ಇದೆಯಾ?
ಎರಡು ಕೊಡಬೇಕು. ಹ್ಞೂ, ಹೌದು, ಹಂಗೆ ಇರೋದು. ಕರೆಕ್ಟ್ ಅಲ್ಲ?
ಅಂದ್ರೆ ಈಗ ಮೊಟ್ಟೆ ಲೆಸ್ಸು ಬಾಳೆಹಣ್ಣು, ಡಬಲ್ ಬಾಳೆಹಣ್ಣು ಕೊಡ್ಬೋದು?
ಕೊಡ್ಬೋದು ಸರ್.
ರೇಟ್ ಕಡಿಮೆ.
ಮೊಟ್ಟೆ ತಿಂದಿದ್ದವ್ರಿಗೆ ಬಾಳೆಹಣ್ಣು ಕೊಡ್ಬೋದು.
ರೇಟ್ 2 ರೂಪಾಯಿಗೆ ಸಿಗುತ್ತೆ ಬಾಳೆಹಣ್ಣು.
ಅದು 6 ರೂಪಾಯಿ ಜಾಸ್ತಿ ಆಗ್ತದೆ. ಅದು ಮಕ್ಕಳು ಮಕ್ಕಳು ಇಚ್ಛೆ ಬಿಟ್ಟದು, ಮಕ್ಕಳು ಇಚ್ಛೆ ಬಿಟ್ಟದು.
ಮಾಡ್ಬೋದು ಆ ಥರ?
ಮಕ್ಕಳು ಯಾವ
ಇನ್ನೇನು ಮೊಟ್ಟೆ ತಿನ್ನಲೇಬೇಕು ಅಂತ ಸ್ಕೂಲಲ್ಲಿ ಕಂಪಲ್ಸರಿ ಮಾಡ್ತೀರಾ?
ಮೊಟ್ಟೆ 6 ರೂಪಾಯಿ ಮೊಟ್ಟೆ ಅಂದ್ರೆ 2 ರೂಪಾಯಿ ಬಾಳೆಹಣ್ಣು ಕೊಟ್ಟು ಅದು ಸಮ
ಬ್ಯಾಲೆನ್ಸ್ ಮಾಡೋದು.
ಅದು ಉಳಿಸ್ಕೋಬೇಕು ಅಲ್ಲಿ. ಅಷ್ಟೇ ಕೊಟ್ಟು ಉಳಿಕೆ ಅಮೌಂಟ್ನ ಅಲ್ಲೇ ಹಾಕಿಬಿಟ್ಟು ಮುಂದಿನ ತಿಂಗಳ ಖರ್ಚು ಮಾಡಿಸ್ಬೇಕು.
ಈಗ ನಮ್ಗೇನು ಹೇಳಿದ್ರು, ಈ ಒಂದ್ ತಿಂಗಳದು ನಿಮ್ಮ ಮಾತೇ ಕೇಳ್ತಾ ಇರೋದು. ನಮ್ಮ AD ಅವ್ರು ನಮ್ಮ ಸಂಪರ್ಕದಲ್ಲಿ ಇರ್ತಾರೆ, ತಿಂಗಳಿಗೆ ಬರ್ತಾರಲ್ಲ ಸರ್, ಅದು ಮೊಟ್ಟೆ ರೇಟ್ ಜಾಸ್ತಿ ಆದ್ರಿಂದ ಒಂದ್ ದಿವ್ಸ ಕೊಟ್ಟಿಲ್ಲ, ಅದನ್ನ ಬ್ಯಾಲೆನ್ಸ್ ಮಾಡಕ್ಕೆ ಒಂದ್ ದಿವ್ಸ ಆಗಿರ್ಬೋದು ಅಂತ ಹೇಳಿದ್ರು.
ಸರ್, ಇಲ್ಲ ಸರ್, ಅದು
ಈಗ ಇವ್ರು ಹೇಳೋ ಪ್ರಕಾರ ಈಗ ಬಾಳೆಹಣ್ಣಿಗೆ ರೇಟ್ ಕಮ್ಮಿ ಇದೆ, ಆ ರೇಟ್ ನಿಮ್ಮ ಅಕೌಂಟಲ್ಲಿ ಉಳಿದಿರುತ್ತೆ, ಅಡ್ಜಸ್ಟ್ ಮಾಡ್ಬೋದಲ್ಲ?
ಮೊದಲ ಆದ್ಯತೆ ಮೊಟ್ಟೆನೇ ಕೊಡಬೇಕು ಸರ್.
ಹೌದು.
ಪೋಷಕರಿಂದ ಮತ್ತೆ ಒಪ್ಪಿಗೆ ಪತ್ರಗಳು ತಗೊಂಡಿಲ್ಲ. ಹಾಗಾಗಿ ಮೊದಲ ಆದ್ಯತೆ ಮೊಟ್ಟೆ. ಯಾವುದೇ
ಈಗ ಒಂದು ತಿಂಗಳಿಂದ ಈ ಶಾಲೆಯಲ್ಲಿ ಕೊಟ್ಟಿಲ್ಲಲ್ಲ ಸರ್?
ಕೊಟ್ಟಿಲ್ಲ ಅನ್ನೋದು
ಒಂದು ವಾರ.
ಬರೀ ಶೋಕಾಸ್ ನೋಟಿಸ್ ಕೊಟ್ಟು ಎಕ್ಸ್ಪ್ಲನೇಷನ್ ತಗೊಳ್ಳೋದು ಅಷ್ಟೇ.
ಇಲ್ಲ, ನಾನು ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಾನು ಬರೆದಿದ್ದೀನಿ ಮತ್ತು ನಾವು ಇಲ್ಲಿ ನನಗೊಂದು ವಾರ ಅಂತ.
ಕ್ರಮ ಅಂದ್ರೆ ಯಾವ ಥರ ಸರ್ ಇದು? ಏನಾದ್ರು ಅವರು ಆ ಅಮೌಂಟನ್ನ
ಮಿಸ್ಯೂಸ್ ಮಾಡಿದಾರ ಅಥವಾ ಡೈವರ್ಟ್ ಮಾಡಿದಾರ?
ಈಗ ಕ್ಲಾಸ್ 2 ಆಫೀಸರ್ ಇದ್ದಾಗ ನಾವು ಶಿಫಾರಸು ಮಾಡ್ತಕ್ಕಂಥ ಪ್ರಾಧಿಕಾರ ಶಿಫಾರಸು ಮಾಡ್ತಾರೆ.
ಖರ್ಚು ಮಾಡಿದ್ದಾರೆ ಸರ್.
ನೀವು ಒಂದು ತಿಂಗಳು, ನೀವೇ ಒಂದು ವಾರ ಅಂತ ಇದ್ದೀರಲ್ಲ.
ಇಲ್ಲ, ಅವ್ರು ಒಂದು ವಾರ ಅಂತ ಹೇಳಿದ್ರು ಕೇಳಿ.
ಇಲ್ಲ, ಅವ್ರು ಹೇಳಿದ್ರು.
ಅವ್ರು ತೀರ್ಮಾನ ಮಾಡ್ಕೊಂಡಿರೋದು.
ನಿಮ್ಮ ಮಕ್ಳು ಕೇಳಬೇಕಿತ್ತು ಸರ್ ನೀವು.
ಮಕ್ಕಳನ್ನೇ ಕೇಳೋದಿಲ್ಲ, ಮಕ್ಕಳನ್ನೇ ಕೇಳಿದ್ದೆ ಕೇಳಿ.
ಯಾರು ಸರ್ ಶಿಕ್ಷಕರ ಹೆಸರು ಸರ್? ಅಲ್ಲಿ ಶಿಕ್ಷಕರ ಹೆಸರು?
ಉಪಪ್ರಾಂಶುಪಾಲರು ಸಂತೋಷ್ ಕುಮಾರ್ ಅಂತ. ಇವರು ನಾವು ಒಟ್ಟಿಗೆ ಹೋಗಿದ್ದು ಸರ್, 25/6/2025ರಂದು ಹೋಗಿದ್ವಿ. ನಮಗೆ ಸಾರ್ವಜನಿಕರಿಂದ ದೂರು ಬಂತು. ದೂರಿನ ಆಧಾರದಲ್ಲಿ ಇಬ್ಬರು ಅಸಿಸ್ಟೆಂಟ್, ಇವರು ಅಸಿಸ್ಟೆಂಟ್ ಡೈರೆಕ್ಟರ್, ನಾನು BO ಇಬ್ಬರು ಹೋದಾಗ ಮಕ್ಕಳನ್ನು ಅಡುಗೆಯವ್ರನ್ನ ವಿಚಾರಿಸಿ ಮತ್ತು ಉಪಪ್ರಾಂಶುಪಾಲರ ಜೊತೆ ಮಾತಾಡಿದ್ವಿ. ಮಾತಾಡಿದಾಗ ಅವರು ಒಂದು ವಾರ ಮೊಟ್ಟೆ ಕೊಡೋದು, ಒಂದು ವಾರ ಬಾಳೆಹಣ್ಣು ಕೊಡೋದು ಅಂತ ತೀರ್ಮಾನ ಮಾಡಿದ್ರು.
ಶಾಲೆ
ಅನುಗೋಡು.
ಅನುಗೋಡು, ಅನುಗೋಡ್ಲೆ.
ಹೌದು ಸರ್.
ನಿಮ್ಮೂರು.
HPS.
ಇಲ್ಲ ಇಲ್ಲ, ಹೈಸ್ಕೂಲು.
ದೀಪದ ಕೆಳಗೆ ಕತ್ಲು.
ಅದಕ್ಕೆ ಜೋರಾಗಿ ಕೇಳ್ತಾರೆ.
ಅವ್ರ
ಹಾಗಾಗಿ
ಇಲ್ಲ, ಅಲ್ಲಿದೆ ಅಂತಲ್ಲ ಸರ್ ಈಗ.
ಅವ್ರ ಊರಲ್ಲೇ ಸರ್,
ದೀಪದ ಕೆಳಗೆ ಕತ್ಲು.
ಸರ್, 200 ಮಕ್ಕಳಿದ್ದಾರೆ ಸರ್ ನಮ್ಮ ಶಾಲೆಯಲ್ಲಿ.
ಅವ್ರ ಊರಲ್ಲೇ. ನಮ್ಮೂರಲ್ಲಿ ಸರಿಯಾಗೈತೆ ಸರ್.
222 ಮಕ್ಕಳಿದ್ದಾರೆ. 222 ಮಕ್ಕಳ ಮೊಟ್ಟೆದು ಒಂದೊಂದು ಬಾಳೆಹಣ್ಣು ಕೊಟ್ಬಿಟ್ಟು, 2-2 ರೂಪಾಯಿ ಬಾಳೆಹಣ್ಣು ಕೊಟ್ಬಿಟ್ಟು ಬಾಕಿ ದುಡ್ಡೆಲ್ಲ ಏನಾಯ್ತು?
ಸರ್, ಮುಂದುವರ್ಸ್ತಾರೆ.
ಆಯ್ತು, ಮುಂದುವರಿಸ್ತಾರೆ. ಈಗ ಕ್ರಮಕ್ಕೆ ಎಲ್ಲಿ ನಿಂತಿದೆ ಅದು? ಮುಂದಕ್ಕೆ ಕೇಳ್ಕೊಂಡು ಹೋಗೋಣ ಅದು.
ಯಾವುದು ಸರ್?
ಕ್ರಮಕ್ಕೆ ಬರ್ದಿದ್ದೀರಾ?
ಜಡಿಗೆ ಬರ್ತಾರೆ, ಜಡಿಗೆ ಬರ್ತಾರೆ.
ಹೌದು, ಬರೆದೀನಿ ಸರ್.
JD ಅವ್ರ ಆಫೀಸ್ ಇದೆಯಾ?
ಇಲ್ಲ, CO ಮತ್ತು ಕಮಿಷನರ್.
ಆಯ್ತು, ನಾವು ಇವ್ರಿಗೆ
DDP, CO ಮತ್ತು ಕಮಿಷನರ್.
WMS ಬಂದಾಗ ಹೇಳಿ.
ಇನ್ನೊಂದು.